ಆಗು ಆಗು
ಏನ್ ಮುಳ್ ಮುಳ್ಳಂಗ್ ಸಿಗ್ತಾವಲ್ಲ ಅಂತ
ಅನ್ಕಂಡೆ ಅನ್ಕಂಡೆ ಯಾವಾಗ ಎಲ್ಲಿ ಮುಟ್ಟಿದ್ರು ಬರೀ ಗಟ್ಟಿ ಗಟ್ಟಿಯಾಗಿ ಮುಳ್ಳು ಮುಳ್ಳಿಯಾಗೆ ಸಿಗ್ತಲ್ಲ ಅನ್ಕಂಡೆ, ಎಲ್ಲೋ ಮುಟ್ಕೊಂಡಿದ್ದಾನೆ. ವಿಷಯ
ನಿನ್ನ ಮಾಳಿ ಮನೆಗೆ ಹೋಗುವು, ನಾನು ಅಲ್ಲಿ ಬರ್ತೀನಿ ಅಂತ ನೋಡೋದು. ನೀನೇನ್ ಮಾಡ್ತಾ ಇದ್ದೀ ಇಲ್ಲಿ?
ಏನೂ ಇಲ್ಲ ಕಣ, ಮಾಳಿ ಮನೆಗೆ ಹೋದ್ಮೇಲೆ ಏನ್ ಮಾಡೋದು ಅಂತ ಯೋಚನೆ ಮಾಡ್ತಾ ಇದ್ದೆ. ಅಷ್ಟೊತ್ತಿಗೆ ಮಾಳಿನೇ ಕಣ್ಮುಂದೆ ಬಂದಂಗಾಯ್ತು.
ನನಗೂ ನಾನೇನು ಸ್ವಲ್ಪ ಲೇಟಾಗಿ ಬಂದಂಗಾಯ್ತು.
ಹಾ, ಇನ್ನೂ ಸಿಲೇಟಾಗಿ ಬಂದ್ರೆ ಇನ್ನೂ ಚೆನ್ನಾಗಿರ್ತಿತ್ತು.
ಚೆನ್ನಾಗಿರ್ತಿತ್ತು ಗುರುವೇ.
ಹಾ ಓ
ನೀನೇನು ಮಾಳಿಗೆ ಮಾಡ್ತೀಯ ಸರಿ, ಅವ್ರ ಅಕ್ಕ ಅವಳೆ,
ಹಾ ಹಾ
ಅವಳ ಹೆಸರು ಕೇಳ್ದಂಗಿಂದ ನಂಗೆ ನಿದ್ದೆನೇ ಬರ್ತಾ ಇಲ್ಲ.
ಹೌದಾ?
ಅಲ್ಲ ಗುರುವೇ, ಮಾಳಿನೇ ಹಿಂಗ ಅವಳಲ್ಲ, ಇನ್ನ ಅವ್ರ ಅಕ್ಕ ಹೆಂಗಿದ್ದಳು ಗುರುವೇ.
ಹ್ಞೂ ಅಯ್ಯೋ, ನಾ ಗಣಸು ಕಲ, ಗಣಸು ಯಾವ್ದು ಹೆಂಗ್ಸ ಯಾವ್ದು ಒಂದು ಗೊತ್ತಿಲ್ಲ ಮೊದಲು. ಈಗಲೇ ಕನ್ಸ್ಕೊಂಡು ಅದು ಯಾಕೋ ನಾರಿ ಆಗ್ದಂಗೆ ಆಗೋಗೋದೀಗ.
ನೆನ್ಸ್ಕ
ನೀನ್ ತಪ್ಕೊಂಡು ರೈ ನೋಡು, ಆಸೆಗೆ ಹೋಗಿ ಗೋತ್ರಮ ಕೆಡ್ಸ್ಕೋದು ಬೇಡ, ನಿಧಾನದಲ್ಲಿ ಹ್ಯಾಂಡ್ಲ್ ಮಾಡಬೇಕು.
ಗುರುವೇ. ಹ್ಮ್ ಸರಿ ಗುರುವೇ.
ಹೆಂಗಸರು ವಿಚಾರ ನಿನಗೆ ಗೊತ್ತಿಲ್ಲ.
ಗೊತ್ತಿಲ್ಲ ಕಣ.
ಮೊಬೈಲ್ ಗಿಬೈಲ್ ಮಡಿಕೊಂಡಿದ್ಯಾ?
ಇಲ್ಲ ಇಲ್ಲ,
ಗೆದ್ದೋದೆ. ಅಪ್ಪಿ ತಪ್ಪಿ ಏನಾರ ಮೂರೆ ಮೂಲೆಯಲ್ಲಿ ಮಡಗ್ಬಿಟ್ಟು ನಾ ಮಾಡೋದನ್ನೆಲ್ಲ ನೀನು ವಿಡಿಯೋ ಮಾಡ್ಬಿಟ್ಟು ಅದ ಪೆನ್ ಡ್ರೈವ್ ಹಾಕಬಿಟ್ಟು ಊರೆಲ್ಲ ನೋಡು ಭಾಳ ಆಗಬಿಟ್ರೆ ಅಲ್ಲ, ಮೊಬೈಲ್ ತಗೋಬೇಡ.
ಪೆನ್ಡ್ರೈವ್ ನಾನೊಬ್ಬ ನೋಡೋಂಗ್ ಮಾತ್ರ ಮಡಿಕತ್ತೀನಿ.
ಏ ಅದೇ ತಪ್ಪು, ಅದೇ ತಪ್ಪು. ಯಾರು ಇಲ್ಲದೆ ಇದ್ದಾಗ ಎಣ್ಣೆ ಹಾಕ ನಾನು ಒಬ್ಬನೇ ನೋಡ್ತೀನಿ ಅಂತ ಕುಂತಿರ್ತೀಯ, ಇನ್ನು ಯಾವನಾರ ಬಂದು ಮನೆಗೆ ಅದನ್ನ ಬೇರೆ ಕಾಪಿ ಮಾಡ್ಕೊಬಿಟ್ರೆ ಮೊಬೈಲ್ ಸುದ್ದಿ ಬೇಡವೇ ಬೇಡ.
ಪೆನ್ಡ್ರೈವ್ ಸವಾಸನೆ ಬೇಡ ಗುರುವೆ.
ನೋಡ್ಲಾ, ಭಾರಿ ಹುಷಾರಾಗಿ ಹೋಗ್ಬೇಕು.
ಹಾ ಸರಿ ಗುರು.
ಹೆಚ್ಚೇನು ನಾವು ಹೋಗುದು ನಮಗೆ ಗೊತ್ತಿರಬಾರ್ದು.
ಏ ನೀವು ಚೆನ್ನಾಗಂದ್ರೆ ಗುರುವೆ, ನನ್ ತಕ್ಕ ಒಂದು ಒಳ್ಳೆ ಐಡಿಯಾ ಅದ ಗುರುವೆ.
ಹಾ ಏನೋ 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 ಹೇಳ ಹೇಳ ಹೇಳ.
ಚೆನ್ನಾಗಿ ಎಣ್ಣೆ ಹಾಕೊಂಡೋಗುಮ, ನಾವು ಹೋಗುದು ನಮ್ಗೆ ಗೊತ್ತಾಗೋದಿಲ್ಲ, ಇಲ್ಲೇ ಇವ್ರಿಗೆ ಎಲ್ಲಿ ಗೊತ್ತಾಗೋದು.
ಎಣ್ಣೆ ಎಣ್ಣೆ
ಹ್ಮ್ ಹ್ಮ್
ಎಣ್ಣೆ ಹಾಕೋ ಹೋಗಿ ಅಲ್ಲಿ ಬಿದ್ಕೊಂಡು ಏನ್ ನಾನು ಈ ಕಿಸಿದು
ಹಾ ಕೆಲಸ ಅದೇ ಅಲ್ವೇ ಹೋದ್ಮೇಲೆ.
ಪೂಜೆ ಮಾಡ್ಬೇಕು, ಲಿಂಗ ಪೂಜೆ, ಹುಷಾರು. ಆಮೇಲೆ ಏನಾರ ಎಡವಟ್ಟು ಮಾಡ್ಕೊಬಿಟ್ಟಿಯೆ, ನೀವು ಅಚ್ಚರಿಗೆ ಸೇರ್ಕೋ, ನಾವು ಅಚ್ಚರಿಗೆ ಸೇರ್ಕೋತೀನಿ.
ಸರಿ ಗುರುವೆ. ಹ್ಮ್
ನೀನ್ ನಂಗೆ ತೊಂದರೆ ಕೊಡ್ಬೇಡ, ನಾನು ನಿಂಗೆ ತೊಂದರೆ ಕೊಡ್ಬೇಡ.
ಯಾವುದೇ ಕಾರಣಕ್ಕೂ ಇಲ್ಲ.
ಹ್ಮ್ ಹೋಗಮ್ಮ.
ಫಿಫ್ಟಿ ಫಿಫ್ಟಿ ಬರಾಬರ್.
ಆ ಕಳ್ಳ ಕಳ್ಳ ನೀನು ಬಾ ಹೋಗಮ್ಮ.
ಓ.
ಬಾರ ಸಿದ್ಧ ಬಾರ ಸಿದ್ಧ ಬೇಗನೆ ಹೋಗೋಣ, ಬೇಗನೆ ಹೋಗಿ ಮಾಡಿ ಮನೆ ಮಜವ ಮಾಡೋಣ, ಮಕ್ಕಳ ಫಲವ ಕೊಡುತ್ತೇವಂತ ರೊಕ್ಕ ಎತ್ತೋಣ, ಸಿಕ್ಕಿದ್ದೆಲ್ಲ ದೋಚಿಕೊಂಡು ಪರಾರಿಯಾಗೋಣ.
ಬಂಧುಗಳೇ, ಅವರ ಅಭಿನಯವನ್ನು ಮೆಚ್ಚಿ ಅವರ ಅಭಿನಯವನ್ನು ಮೆಚ್ಚಿ ಇವತ್ತು ಅವರಿಗೆ ಒಂದು ಸಾವಿರ ರೂಪಾಯಿನ ಕೊಡುವ ಮುಖಾಂತರ ಅವ್ರಿಗೂ ಅಭಿನಂದನೆ ಮಾಡ್ತಾ ಇದ್ದಾರೆ. ಅವರಿಗೆ ನಮ್ಮ ಕಲಾ ಸಂಘದಿಂದ ಹಾಗೂ ಸ್ತ್ರೀ ಕಲಾವಿದರ ತುಂಬ ಧನ್ಯವಾದವನ್ನು ಅರ್ಪಿಸ್ತಾ ಇದ್ದೀವಿ.
ಸ್ವಾಮಿಗಳು ಬರೋ ಹೊತ್ತಾಯ್ತು. ಅಲ್ಲಿ ಊರೆಲ್ಲ ಗುಡ್ಸದಂತೆ ಇಲ್ಲೂ ಅಟ್ಟಿಲು ನಾನೇ ಗುಡ್ಸ್ತೀನಿ ತಡಿ. ಹಿರಿಯಾ ವಾ ಹಿರಿಯಾ ಬಾ, ಏ ಬಾ ಬೇಗ.
ಬಾ, ಇಲ್ಲಿ ನಾನೇ ಗುಡಿಸ್ತಾ ಇದ್ದೀನಿ ಬಾ. ನಿನ್ ಕೆಲ್ಸನೂ ನಾನೇ ಮಾಡ್ತಾ ಇದ್ದೀನಿ ಬಾ. ಬಾರೋ ನಿನ್ ಮಲ್ಕಾಯಿನಾಗ ಇಡೀ ಇದನ್ನೆಲ್ಲ ಗುಡಿಸ್ಬಿಡ್ತಾರ ಆಮೇಲೆ ನನ್ ಕೈ ಎಲ್ಲೋಯ್ತವ ಇದು?
ಜಾಗ.
ಇದು ಹೋಯ್ತದ ಇಲ್ವಲ್ಲ?
ಯಾರಮ್ಮೆ ಶಾಸ್ತ್ರ ಮಾಡ್ಕೊಂಡಿರೋದು?
ಆ ಇದು ನಿನ್ ಕಡೆಗೆ ಶಾಸ್ತ್ರ ಮಾಡ್ಕೊಂಡಿರಂಗ್ ಕಾಣ್ತೈತಾ?
ಯಾರು ಸಾ ಮತ್ತೆ
ಯಾರ ಗಂಡ ತಿರೋಗೋರು ಎಂಟ್ರು ಬಳೆ ಹೊಡೆದವ್ರು ಬಾಯಿ ತಗೆ.
ವಾ ತಂಗೆ
ಆ ನಿನ್ ಕಣ್ಣಿಗೆಲ್ಲ ಬರೀ ಶಾಸ್ತ್ರ ಕಣ್ಣಂಗೆ ಕಾಣ್ತವೆ. ನೀ ಮಾತ್ರ ಒಂದಿನಕ್ಕೂ ಶಾಸ್ತ್ರ ಮಾಡಿದ್ದೆ ನೋಡ್ಲಿಲ್ಲ ನಾನು.
ಆ
ತಗ ಸ್ವಾಮಿಗಳು ಬರೋ ಹೊತ್ತಾಯ್ತು, ಬೇಗ ಬೇಗ ಸೀರೆ ಉಟ್ಕೊಂಡು ರೆಡಿ ಆಗೋ ನೀನು.
ಯಾರು? ಒಳ್ಳೆ ಕತೆ ಆಯ್ತು. ಎಲ್ಲ ಬೈರೂಪವಾಗಿದ್ದೊಂದಿತ್ತೆ. ಆ ಸೀರೆ ನಾಯಕ್ ಉಟ್ಕೋಬೇಕಂತೆ ಅಂತ
ಅವತ್ ಹೇಳಿಲ್ವಾ ದೊಡ್ಡ ಬುದ್ಧಿಯವರು ಏನ್ ಹೇಳಿದ್ರು? ಗಂಡಸರಿರೋ ಮನೇಲಿ ನನ್ ಮಂತ್ರ ಹಾಕಕ್ಕಿಲ್ಲ, ನನ್ ಮಂತ್ರ ನಡೆಯಲ್ಲ ಅಂತ ಹೇಳಿಲ್ವಾ? ಅದಕ್ಕೆ ಸೀರೆ ಉಟ್ಕೊಂಡು ಹೆಣ್ಮಗು ತರ ರೆಡಿ ಆಗು ಅಂತ.
ನಾನು ಓ ಇದ್ರಲ್ಲಿ ಏನೋ ಇಕ್ಮತ್ತದ ನಿಜವೇ?
ಹಾ ನಿಜ ನಿಜ, ನೀನ್ ಉಟ್ಕ, ಆಮೇಲೆ ಗೊತ್ತಾಯ್ತದೆ ಎಲ್ಲ.
ಹ್ಮ್ ಸೀರೆಯ ಸೀರೆ ಉಟ್ಟು ನಾ ಬೈದ್ರೆ ಯಾಕೆ ಈ ಕತೆ ಆಗುದು ಬಡುದಿಲ್ಲ ನನಗೆ.
ಹಾ ಸೀರೆ ಉಡಕ್ ಬರಲ್ವಾ
ಸೀರೆ ಉಟ್ಟನು ಅಂತ ನಾನು
ನಿನಗ? ಅದು ಮಾತ್ರ ಬರಲ್ಲ ಅನ್ಕೊಂಡಿದ್ದೆ, ಇದು ಬರಲ್ವಾ?
ಆ ಯಾಕೆ ಬರಲ್ಲ,
ಅಯ್ಯೋ ಕೊಡು ಆತ, ನಾನೇ ಉಡಿಸ್ತೀನಿ.
ಎಲ್ಲ ಹೇಳ್ಬಿಟ್ಟು ಮಾಡಾರ.
ಮಟ್ವಾಗ ನಿಂತ್ಕ.
ಆ
ಇದ್ ಎತ್ತು, ಇದ್ಯಾರು ಎತ್ತರು?
ಏ ತಕ
ಭದ್ರ ಕಟ್ಟಿದ್ಯಾ?
ಆ ಇಲ್ಲ.
ಏನ್ ಅಲ್ಲ, ನಡನೆ ಇಲ್ವಲ್ಲ ನಿನಗೆ ಅಂತ.
ಹ್ಮ್ ಯಾರಿಗೆ?
ನಡನೆ ಇಲ್ವಲ್ಲ ನಿನಗೆ?
ನನಗೆ.
ಹಿಂದೆ ಮುಂದೆ ಎಲ್ಲ ಸಮದೋಗದೆ.
ಹ್ಮ್
ಏ ಒಂದ್ ಎಕರೆ ಎರಡು ಎಕರೆ.
ಹಿಂದೆ ತಿರುಕ.
ಏ ಬಡಿದೆ ದೊಣ್ಣೆ ಏಟಲ್ಲಕ್ಕ ನಾವು ಬಾರ್ಕೊಲೇಟ್ ತಿನ್ಬೇಕು ನೀನು.
ಹಾ
ಸುತ್ತೋ ಬಾರ್ಕೊಲೇಟ್ ಹೆಂಗಿರ್ತದೆ ನೋಡಿದ್ಯಾ?
ಏನ್ ಬಾ ಇಲ್ಲ.
ಆ
ಹ್ಮ್ ಒಂದ್ಸತಿನಾದ್ರೂ ಬಡ್ದಿದ್ರು ತಾನೆ.
ಆ
ಬಾರ್ಕೋಲ್ ಏಟು ಇಲ್ಲ ಕಾಣೆ, ಎಂತ ಏಟ್ನು ಕಾಣೆ.
ಹ್ಮ್ ಅದು ಯಾವಾಗ ನಿಮ್ಮವ್ವ ಉಡಿ ತುಂಬ ಕಳ್ಸಿದ್ಲು, ನನ್ನ ಪಾಡೆಲ್ಲ ನಾಯಿ ಪಾಡಾಗೋಯ್ತು.
ಹ್ಮ್
ನಾ ದುಡ್ಡು ಮಡಗಿಲ್ಲ ಕನ್ಬಿಡು. ಆ ಆಲೆ ಬೈತ್ ಮಾಡ್ಬಿಟ್ಟು ಎಲ್ಲಿ ಮಡಿಬೇಕು ಅಲ್ಲಿ ಮಡ್ಬಿಟ್ಟಾನೆ ಕಣ. ನೀ ಏ ಸ ಇಲ್ಲ ಕಣ.
ದುಡ್ಡಲ್ಲ, ರಾತ್ರಿ ಮಲಗ್ದಾಗಿತ್ತು, ಈಗಿಲ್ವಲ್ಲ.
ಆಯ್ ಆ
ಅದೇ ನಿಮ್ಮ ಅವ್ವ ಕಟ್ಟಿರೋ ಹುಡ್ದಾರ.
ಐದು ವರ್ಷ ನನಗೆ ಗೊತ್ತು.
ಏ ಹುಡ್ದಾರ ಹುಡ್ದಾರ ಹುಡ್ದಾರ.
ಏ ಕಳ್ಳ ಬಿಡ್ತಾವ ಕುಡ್ಕತಿ ಅಂದ್ಬಿಟ್ಟು ಅವಸ್ ಮಾಡ್ಕೊನಿ ಕಣ.
ನಾನೇ ಕುಡಿಯನೆ ಅದಕ್ಕೆ ನಿನ್ನ ಕುಡುಕ್ ನನ್ ಮಗ್ನೆ.
ಆ ಆ
ಹಾ
ಕೊಟ್ರು ಚಂದ ಕುಡಿತೆ, ನನಗೆ ಇಲ್ವಲ್ಲ.
ಅಲ್ಲ
ಇನ್ನೊಂದು
ಹ್ಮ್.
ಅಣ್ಣ ಎಲ್ಲ ಆಮೇಲೆ ಯಾರ ಇದು ಮಾಡ್ತಾರೆ.
ಏನೇನು ಹೆಂಗ್ ಪಸಂದ ಕಾಣ್ತಾ ಇದೆಯೇ
ಓ ನೀರ್ದೈ ತಪ್ಪಗೆ ಈ ಭಂಗ ಆಯ್ತು. ಹ್ಮ್
ಹಿರಿಯ.
ಹೌದು.
ನಿಮ್ಮವ್ವ ನಿನ್ನ ಗಂಡ ಗಡಿಯೋದಕ್ಕಿಂತ ಹೆಣ್ಣಾಗ ಅಡ್ದ್ಬಿಟ್ಟಿದ್ರೆ ಇಡೀ ನೆಲ್ಮಕ್ಳಲ್ಲಿ ಗಂಡೆಕ್ಳಿಗೆಲ್ಲ ಒಳ್ಳೆ ಹಬ್ಬ ಆಗೋಯ್ತಿದೆ ಕಲ.
ಹ್ಮ್ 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 ಓ ಅದು ಮಾತ್ರ ನಿಜ ಕಂಡ್ಬಿಡು.
ಹಾ, ನೆಲ್ಮಕ್ಳಲ್ಲಿ ಪುಟ್ಟಿ ಅಂತ ಕರಿಬೋದಾಗಿತ್ತು ನಿನ್ನ. ಹಿರಿಯ, ಒಸಿ ನಡ್ ತೋರ್ಸಿ ಹೆಂಗ್ ನಡೀತೀಯ ನೋಡು.
ಹಾ ನಡೆದು
ನಡ್ ತೋರ್ಸಿ ಹೆಣ್ಮಕ್ಳ ತರ.
ಹೆಂಗ್ಸ್ರಂಗೆ
ಹಾ, ಹಂಗೆ ಬಿದ್ದೋಗ್ಬಿಡ್ಬೇಕು ಹಂಗೆ.
ನೀರ್ ಅವಾಜ್ ತೋರ್ಸು.
ನಾನ್ ತೋರಿಸ್ತೀನಿ, ನಿಂತ್ಕೊ ನೋಡ್ಕೊ, ಸರಿಯಾಗಿ ನೋಡ್ಕೋ.
ಹಾ
ಬಳ್ಳಿ ಎಂಗೆ ಬಳುಕುತ್ತ.
ಓ ಬಡಿದೆ ವಾಯಿ ಹಿಡ್ಕಂದ್ರೆ ನಡೀತಿಲ್ಲ.
ನಾನು ವಾಯು ಹಿಡ್ಕೊಂಡವ್ರಂಗ್ ನಡೀತಾ ಇದ್ದೀನಾ?
ಇಲ್ಲ ನೋಡು,
ಏ ಬಳ್ಳಿ ಬಳಕ್ತಂಗೆ ನಡಿಬೇಕು ಅಂತ ಹೇಳೋದು.
ಇಲ್ಲ ನೋಡು.
ನೀನ್ ಹೆಣ್ ತರ ನಡ್ದ, ನೀನ್ ಇವ್ರ ತರ ನಡ್ದೆ.
ಓ ಯಾ ಬರೋರ್ಗೆ ಸಾಕು, ಬರೋರ್ಗೆ ಸಾಕು ಬಿಡಮೆ ಅಷ್ಟೇ.
ಹ್ಮ್, ಇಷ್ಟ ದಿನ ಅನುಮಾನ ಇತ್ತು, ಇವತ್ತು ಇವತ್ ನಿಜ ಮಾಡ್ದೆ ನೀನು.
ಹಾ ಆಯ್ತು ಬಿಡು.
ಸರಿ, ಸ್ವಾಮಿಗಳು ಬಂದ ತಕ್ಷಣ ಬಡ್ಸೋದಿಕ್ಕೆ ಶುರು ಮಾಡ್ಬಿಡ್ಬೇಡ.
ಹ್ಮ್ ಹಾ ಹ್ಮ್
ಸ್ವಾಮಿಗಳು ಒಸಿ ಕುಂತ್ಕೊಂಡು ಸುಧಾರಿಸ್ಕೊಳ್ಳಿ, ಆಮೇಲೆ ಬಡ್ಸೋದಕ್ಕೆ ಶುರು ಮಾಡ್ಕೊಳ್ಳೋಣ, ಏನಂತೀಯ?
ಎಡ್ ಎಡವಟ್ಟಾದಾಗ ಕೆಮ್ಗೆ ಕ್ಯಾಕರಿಸಿ ಆ ಹ್ಞೂ ಅನ್ನು, ಆ ಆಗ ಮಡಗ್ತೀನಿ.
ಹಾ ಅಂತೀನಿ ಅಂತೀನಿ, ನೀನೇ ತಲೆ ಕೆಡ್ಸ್ಕೋಬೇಡ. ಆಮೇಲೆ ಇನ್ನೊಬ್ರು ಬೋಡ ಸ್ವಾಮಿಗಳವ್ರಲ್ಲ, ಸಿಕ್ಕಾಬಟ್ಟೆ ಈಟ್ನಾಗವ್ರೆ, ಬಂದಿರೋ ಈಟ್ಗೆ ತಲೆಲಿರೋ ಕೂದಲೆಲ್ಲ ಉದ್ರೋಗ್ಬಿಟ್ಟವೆ.
ಹಾ ಹ್ಮ್
ಅದಕ್ಕೆ ಹುಷಾರು, ಎಲ್ಲೆಲ್ಲಾದ್ರೂ ಕೈ ಬಿಟ್ಬಿಟ್ಟಾರು. ನಿನ್ ಸಾಮಾನಿಗೆ ನೀನೇ ಜವಾಬ್ದಾರಿ. ಆ ಸರಿ ಬಾ ಹೋಗ.
ಏ ಒಳಗ್ ಬರ್ನ, ಒಳಗ್ ಬರ್ನ ಈಚೆ ಇರ್ನ.
ಏಯ್ ಒಳಗ್ ನಡಿ.
ಹಾ ಆಯ್ತು ಬಿಡು.
ಹೆಣ್ಣು ಹೆಣ್ಣು ಹೆಣ್ತರ ಹೆಣ್ತರ ನಡ್ಕೊಂಡೋಗು.
ಏ ಮೇ ಗೊತ್ತು ಬೊಮ್ಮೆ.
ಶಿಷ್ಯ,
ಹ್ಮ್
ಇದೇ ಮನೆಯೇನೋ ಸರಿಯಾಗಿ ನೋಡಿದ್ಯೇನೋ?
ಕಂಡೀಷನ್ ಇದೇ ಮನೆ ಗುರುವೇ.
ಅದ ಹೆಂಗೆ ಹೇಳಿದೆ ಇದೇ ಮನೆ ಅಂತ?
ಏ ಮೊನ್ನೆ ದಿನ ಬಿನ್ಗೆ ನೀರ್ ತಕಂದು ಟಣಕ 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 ಅಂತ ಏ ತೋರಿಸ್ತು ಕೇನೋ ಹಂಗ ಒಳಕ್ ಹೋದದ್ ನಾನೇ ನೋಡಿನಿ.
ಹ ಈ ಕರ್ಮ ನೋಡಕ್ಕಾಗದೆ ಹಂಗ ಹೋಗು.
ಹ್ಮ್ ಏ ಗುರುವೆ, ಇಬ್ರು ಸೇರ್ಸೆ ಕೂಗುಮ ತಿಂದ್ರೆ ಇಬ್ರು ಸೇರ್ಸೆ ತಿನ್ನುವ.
ವಾ ಲೇ ಮುಂಡ, ಗುರು ಯಾರಲ್ಲ, ಶಿಷ್ಯ ಯಾರಲ್ಲ, ಮತ್ತೆ ಮುಚ್ಕೊಂಡು ಹೋಗಿ ಕೂಗು.
ನೀವು ನಾನು ಇದೊಂದು ಮ್ಯಾಟ್ರ್ ಹೇಳ್ಬಿಟ್ಟು ನಾನು ಲಾಕ್ ಮಾಡ್ಬಿಡ್ತೀಯಲ್ಲ.
ಎದರ್ಕಬೇಡ, ನಾ ಇಲ್ಲೇ ಇರ್ತೀನಿ, ಎಲ್ಲೂ ಹೋಗೋದಿಲ್ಲ.
ಹಾ ಹೋಗ್ಲೇ.
ಹೋಗ್ ಕೂಗು ಕೂಗು.
ಹ್ಮ್
ಯಾಕೆ ಯಾಕೆ ಏನಾಯ್ತು
ಏನ್ ಗುರುವೇ ಗಬ್ಬು ನಾತ.
ಏನಾಯ್ತು? ವಾಸನೆ ಏನು?
ಹ್ಞೂ ಏನೋ ಒಂಥರ
ಏ ಬಾಮುದೈ, ಅವ್ರು ಮೊದ್ಲೇ ಈ ಮಾಂಸ ಮಡ್ಡಿ ತಿನ್ನೋರು. ಒಬ್ಬೊಬ್ರು ದೊಡ್ಡ ತಿಂತಾರೆ, ಒಬ್ಬೊಬ್ರು ಚಿಕ್ಕ ತಿಂತಾರೆ. ಈಗ ನಾವು ಕೋಳಿ ಕುರಿ ಮರಿ ತಿನ್ನೋದಿಲ್ವೇ?
ಹ್ಞೂ
ಹಂಗೆ ಯಾವ್ದು ತಿಂದ್ಬಿಟ್ಟು ಚರ್ಮನೆ ಹಾಕಿದ್ರೇನೋ ಅದು ವಾಸನೆ ಅಷ್ಟೇ ಕಣೋ. ಕೂಗು.
ಜಾಸ್ತಿ ವಾಸನೆ ನನ್ನಂಗೆ ಕೂದಲು ಇರ್ನಿ ತಿನ್ಬಿಟ್ಟಿಲ್ವಂಗ ಅವ್ರೆ.
ಈಗ ನೀನು ಮಾಡಿ ರೊಕ್ಕ ಬೇಕೋ ಬೇಡವೋ?
ಬೇಕು
ನೋಡ್ಲಾ, ಏನು ಕಷ್ಟ ಸುಖ ಒಳಗೆ ನುಗ್ಬಿಟ್ಟಿಮಿ, ಆಸೆ ಪೂರೈಸ್ಕೊಂಡೆ ಹೊಂಟೋಮ.
ಗುರುವೇ. ಬೆಳಗಾನ ಹೆಂಗ್ ಗುರುವೇ ಗಬ್ಬೊಳಗ್ ಮಾಡುದು? ಅಯ್ಯೋ ಹೋಗತ್ತೆ,
ಲೋ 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 ಅಲ್ಲಿ ಹಿರೀಕರು ಒಂದು ಮಾತು ಹೇಳೋರ ಕೇಳಿದ್ಯಾ? ಸೊ ಮಂಡದೆ ನಿಮ್ಗೆ ಅಷ್ಟು ಗೊತ್ತಿಲ್ವೇ?
ಕಂಡೀಷನ್ ಗೊತ್ತಿಲ್ಲ.
ಹೋಗತ್ತೆ ಅದೆಲ್ಲ ಹೇಳ್ಕೊ ಕೂತೋಗಿ ಟೈಮು ಇಲ್ಲ, ಹೇಳ್ತೀನಿ ಬಾಯಿಲಿ. ನೋಡ್ಲಾ, ನಾವೀಗ ಅದನ್ನೆಲ್ಲ ಹೇಳ್ತಾ ಕುಂತ್ಕೊಂಡ್ರೆ ಆಗೋದು.
ಹ್ಮ್ ಹಾ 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 ಗುರು ಗುರು ನಂಗೆ ಅರ್ಥ ಈಗ ನೆನಪಾಯ್ತು.
ಯಾವಾರ ನಾಯಿ ನರಿಗಳು ಕೂಗ್ಬಿಟ್ಟು ಯಾರು ಜನ ಎದ್ಬಿಟ್ಟು ಇಬ್ರಿಗೆ ತಗೊಂಡು ಲೈಟ್ ಕಂಬ ಕಟ್ಟಾಕಿ ಜಾಡಿಸ್ಬಿಡ್ತಾರೆ. ನಿಮ್ಮ ಏನು ಎಲ್ಲೋ ಅದೆಲ್ಲ ಬ್ಯಾಡಕಲ್ಲ, ಅದು ಬ್ಯಾಡಕಲ್ಲ, ನಾನೇ ಹೇಳು ಟೈಮ್ ಹೋಯ್ತದೆ ಸುಮ್ಮನೆ ಕೇಳ್ಕಪ್ಪ.
ಹಿರೀಕರು ಹೇಳಿರುದು ಬೆತ್ತದ ದಡೆಯದು.
ಬೆಟ್ಟದ ಮೇಲೊಂದು ಮನೆಯ ಮಾಡಿ ಮೃಗಗಳಿಗೆ ಹಂಚಿದೊಡಿ ಎಂತಯ್ಯ, ಸಮುದ್ರದ ದಡದಲ್ಲಿ ಮನೆಯೊಂದನ್ನು ಮಾಡಿ ನೊರೆ ತೊರೆಗೆ ಹಂಚಿದರ ಎಂತಯ್ಯ, ಈ ಕರಿ ಸುಂದರಿಯ ಮನೆಗೆ ಬಂದು ವಾಸನೆಗೆ ಎದುರಿದರು ಎಂತಯ್ಯ, ಹೋಗಿ ತಿನ್ನೆ.
ಹಾ ಈಗ ನೆನಪಾಯ್ತು.
ನನಗೆ ಏಳು ಬರ್ತಾನೆ ಓಲಿ ಕೂಗು ಕೂಗು.
ಮಕ್ಕಳು ಮಕ್ಕಳು ಮನೇಲಿ ಯಾರಾದ್ರೂ ಇದ್ದೀರಾ? ಮಕ್ಕಳು
ನೀನ
ನೀವಾ ಒಬ್ರೇ ಬಂದಿದ್ದೀರಾ? ದೊಡ್ಡಪ್ಪರ್ ಬರ್ಲಿಲ್ವಾ?
ಅವ್ರಿಗೆ ಮನೆ ಸ್ವಲ್ಪ ಕನ್ಫ್ಯೂಸ್ ಅಂತೆ, ಅದಕ್ಕೆ ನೀನು ಹೋಗ್ ಕೂಗು, ನಾನು ಆಮೇಲೆ ಬರ್ತೀನಿ ಅಂದ್ರು.
ಆಹಾ ಆಹಾ, ಫಸ್ಟ್ ನೀವು ನೋಡಿದ್ಮೇಲೆ ಅವ್ರು ನೋಡೋದು ನೀ.
ಅವರು ಹ್ಮ್ ಅವರು ಅಲ್ಲ ಅವ್ರೆ.
ಆಹಾ ಆ ಕರೀರಿ, ತಡ ಯಾಕೆ?
ನೀ ನಾನು ಇಬ್ಬರೇ ಇದ್ದಾಗ ಯಾರು ಕೂಗಿ ಬೇಜಾರು. ಆದ್ರೂ ನಮ್ಮ ಗುರುಸ್ವಾಮಿಗಳು ಬೇಜಾರು ಮಾಡ್ಕೊತಾರೆ.
ನಿಮಗೆ ನಾನು ಬೇಕಾ ನಮ್ಮ ಅಕ್ಕ ಬೇಕಾ?
ನೀನೇ ಹಿಂಗಿದೀಯ ಅಂದಮೇಲೆ ನಿಮ್ಮ ಅಕ್ಕ ಇನ್ನು ಹೆಂಗಿದಳೋ, ನೀನು ಹೆಂಗಿದ್ರು ನೋಡ್ಬಿಟ್ಟಿವ್ನಿ, ಅವಳು ನೋಡ್ತೀನಿ.
ಆ ಹಾ ಆ ನಮ್ಮ ಅಕ್ಕ ಬೇಕು ತಾನೇ?
ಬೇಕು ಬೇಕು ಗುರುವೇ, ಅಡ್ರೆಸ್ ಕರೆಕ್ಟಾಗಿ ಅದಕ್ಕೆ ಬನ್ನಿ.
ಹಂಗಾರೆ ಕರೀರಿ ಸ್ವಾಮಿಗಳನ್ನ.
ಓಂ ಶಿವ, ಭಯವಿಲ್ಲ ಭಯವಿಲ್ಲ.
ಬರೋದಿಕ್ಕೆ ಯಾಕಿಷ್ಟೊಂದು ತಡ ಮಾಡಿದ್ರಿ?
ಅಯ್ಯೋ
ಎಷ್ಟೊತ್ತಿಂದ ನಿಮಗೋಸ್ಕರ ಕಾಯ್ತಾ ಇದ್ದೀನಿ ಗೊತ್ತಾ?
ಅಯ್ಯೋ, ಕೆಳಕ್ ಕೈ ಹಾಕುತ್ತ ಅದೇನಾಯ್ತು ಅಂದ್ರೆ ಮಾಳು ಬತ್ತಾ ಇದ್ಮಾ, ಬತ್ತಾ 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 ಹಳ ನಾಯಿಗಳು ಕಾಟ.
ನಾ ನಾಯಿಗಿಂತ ನೀವೇ ಚೆನ್ನಾಗಿ ಬೊಗಳ್ತಾ ಇದ್ದೀರಾ.
ಹ್ಞೂ ಅದು ಇರ್ಲಿ, ಇನ್ನು ಸ್ವಲ್ಪ ಮುಂದಕ್ಕೆ ಬನ್ಮ.
ಆ ಆ
ಹಾಳಾದ ಮುದುಕರು ಬೀಡಿ ಸೇರ್ಕೊಂಡು
ಆ ಬಂದ್ಬಿಟ್ಟದು ನಿಮಗ್ ದಮ್ಮು.
ಅವ್ರು ಅದೆಲ್ಲ ತಪ್ಸ್ಕೊಂಡು ಪುನಃ ಇನ್ನು ಸ್ವಲ್ಪ ಮುಂದಕ್ಕೆ ಬಂದ್ಮ.
ಆ ಆ ಆ
ಈ ಹಾಳಾದೈಕ ವಿಡಿಯೋ ಕಾಲ್ ಮಾಡ್ಕೊಂಡು ಗಂಡೈಕ ಎಣ್ಣೈಕ ಹ್ಞೂ
ಆಹಾ ಆ.
ಅವ್ರ ಕಣ್ ತಪ್ಸಿ ಬರೋದಕ್ಕೆ ಎಷ್ಟೊತ್ತಾಗೈತು. ಹೌದೌದು. ಅಂದ ಎಲ್ಲ ಸಿದ್ಧತೆ ಆಗಿದೆಯಾ?
ಓ, ಎಲ್ಲಾನು ಸಿದ್ಧತೆ ಆಗಿದೆ.
ಹ್ಮ್
ನೀವು ಕುಂತ್ಕೊಂಡ ತಕ್ಷಣ ಬಡಿಸ್ತಾ ಇರೋದೆಯ.
ನಾವು ಕುಂತ್ಕೊಂಡು ಬಡಿಸೋದಿಲ್ಲ, ಮನೆ ಕಂದು ಬಡಿಸ್ತೀವಿ ಅಲ್ಲ ಮಾಡ್ತೀವಿ ಪೂಜೆ ಪೂಜೆ.
ಗುರುವೇ
ಓ ಇರೋ ಒಂದ್ ಸ್ವಲ್ಪ ಪುತ್ತರ ಇರೋ ತಡ್ಕೊಳ್ಳೋ, ಎಲ್ಲ ರೆಡಿ ಮಾಡ್ತೀನಿ.
ನಿಂದಾಯ್ತು ನನ್ಗೆ
ಆತ್ರ ಉದುರೋಗ್ಬಿಟ್ಟದು ಉದುರೋಗ್ಬಿಟ್ಟದು, ನಿಧಾನ ಬರೆದು ಬಂದೀನಿ, ಏನು ತೊಂದರೆ ಇಲ್ಲ.
ಆಯ್ತು ಆಯ್ತು
ಚಿಚ್ಚಾಕ್ಬಿಡ್ಮ. ಆ ಪೂಜೆ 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 ಮತ್ತೆ ಆಗ್ತಾಡ ರೆಡಿ ಮಾಡ್ಬಿಡಿ.
ಹೇಳದ್ನಲ್ಲ, ಎಲ್ಲಾನು ತಯಾರಾಗಿದೆ.
ಹ್ಮ್ ಹಾ ಹಾ ಹೌದಾ?
ನೀವು ಕುಂತ್ಕೊಂಡ ತಕ್ಷಣ ಇಕ್ತಾ ಇರೋದಯ್ಯ.
ನಾವು ಮೊದಲು ಊಟ ಮಾಡೋದಿಲ್ಲ, ನಮ್ದೇನಿದ್ರು ಫಸ್ಟು ಲಿಂಗ ಪೂಜೆ, ಲಿಂಗ ಪೂಜೆ.
ಮತ್ತೆ ಅಯ್ಯೋ, ಮೊದ್ಲು ಒಸಿ ಉಂಡುಬಿಟ್ಟು ಶಕ್ತಿ ತಗೊಳ್ಳಿ, ಅವಾಗ ತಾನೇ ಲಿಂಗಕ್ಕೂ ನಿಮ್ಗೂ ಇಬ್ರಿಗೂ ನೆಮ್ಮದಿ ಆಗೋದು.
ಅದೇನಾಯ್ತದೆ ಅಂದ್ರೆ ನಮ್ದೊಂದು ವೀಕ್ನೆಸ್, ಹೊಟ್ಟೆ ತುಂಬ ಉಂಡ್ಬಿಟ್ರೆ ನಿಂತು ಬಂದ್ಬಿಡ್ತದೆ.
ಆ ಏನು ಆ
ಈ ಆಮೇಲೆ ಏನ್ ಮಾಡೋದು?
ಹಂಗ
ಅದಕ್ಕೆ ಫಸ್ಟೇ ಲಿಂಗ ಪೂಜೆ ಮಾಡ್ಬಿಡುವ.
ಹಂಗಂತೀರಾ?
ಹ್ಮ್
ಗುರುವೇ, ಬೆಳ್ಳುಳ್ಳಿ ಕಬಾಬ್ ತರ ಕೆಚ್ಚಿ ಪುಡಿ ಮಾಡಬೇಕು.
ಒಸಿ ಅತ್
ನೀನೊಬ್ಬ ನಿಂತಿದೀಯ ಇಲ್ಲಿ.
ಅವನ ಹತ್ರ ನೋಡಕ್ಕಾಯ್ತಾರ ನನ್ನ ಕಣ್ಣಲ್ಲಿ ಕರಿ ನಿಮ್ಮ ಅಕ್ಕನ್ನ.
ತಡ್ಕೊಳಕಾಯ್ತಲ್ವಾ?
ಹ್ಮ್
ಏರ್ಬಿಟ್ಟದೆ ನೀ.
ಮಳೆ ಬೇರೆ ಬತ್ತು.
ಗೊತ್ತಾಯ್ತು ಗೊತ್ತಾಯ್ತು. ನೀವು ಒಸಿ ಹತ್ತಕ್ ಸರ್ಕಂಡ್ರೆ
ಹ್ಮ್ ಇರ್ಲ, ಅವ್ರಿಗೆ ವ್ಯವಸ್ಥೆ ಮಾಡ್ಬಿಟ್ಟು ಬಾ, ನಾವು ಇತ್ತ ಹೊಂಟು. ಹ್ಮ್
ಅಕ್ಕ, ಇದಕ್ಕೆ ಕಬಡ್ಡಿ ಆಡ್ತಾ ಇದ್ದೀರಾ? ಇನ್ನು ನಮ್ಮ ಅಕ್ಕ ಬಂದೇ ಇಲ್ಲ, ಆಗ್ಲೇ ಶುರು ಹಚ್ಕೊಂಡಿದ್ದೀರಾ? ಅಕ್ಕ, ಸ್ವಾಮಿಗಳು ಹೇಳ್ತಾ ಇದಾರೆ ಊಟಕ್ಕಿಂತ ಮುಂಚೆ ಅವ್ರಿಗೆ ಲಿಂಗ ಪೂಜೆ ಆಗ್ಬೇಕಂತೆ, ಹೊರಗಡೆ ಬಾರೇ ಅಕ್ಕ.
ನೀನೇ ಬಡಿಸೆ
ಆಹಾ, ದೊಡ್ಡ ಸ್ವಾಮಿಗಳಿಗೆ ನಾನ್ ಬಡಿಸ್ತೀನಿ, ಸಣ್ಣ ಸ್ವಾಮಿಗಳಿಗೆ ನೀನೇ ಇಕ್ಕಬೇಕಂತೆ. ಬಾರೇ ಅಕ್ಕ.
ಬಲ್ಲ.
ಆ ಬಾ ಬಾ ಬಾ. ಆ ನಿಧಾನಕ್ಕೆ ನಿಧಾನಕ್ಕೆ, ಈ ಈ ಕಡೆ ಈ ಕಡೆ ಈ ಕಡೆ.
ಗುರುವೇ,
ಸ್ವಾಮಿಗಳೇ, ನಿಮ್ದೇ ಐಟಮು.
ಅವ್ರಿಗೆ ಬಲ್ಚರ್ ಇದ್ರೆ ನಾಚಿಕೆ ಆಯ್ತದೆ.
ಹಾ, ನಾಚಿಕೆ ಆಗುತ್ತೆ.
ಯೋಚನೆ.
ಆ ಆ ನಿಮ್ದೇ ಐಟಮು.
ಕೆಚ್ಚಿ ಬಿಸಾಕಿ.
ಕುಟ್ಟಿ ಪುಡಿ ಮಾಡ.
ನೀವು ಬನ್ನಿ, ನೀವೇನ್ ಹತ್ರ ನೋಡ್ತಾ ಇದ್ದೀರಾ?
ಅಲ್ಲ, ಇಲ್ಲ ಇಲ್ಲ, ಈ ಐಟಮ್ ಹಿಂಗದಲ್ಲ, ಆ ಐಟಮ್ ಹೆಂಗಿರ್ಬೋದು ಅಂತ ನೋಡ್ತಾ ಇದ್ವಿ.
ಯಾಕೆ ಅದನ್ನೇ?
ಏ ಗುರುವೇ,
ಯಾಕೋ ನಿನಗೆ ಅದೇ ವಾಸೆ ಅನಿಸ್ತಾ ಇದೆ. ನಮ್ಮ ಶಿಷ್ಯರೇ ಪುಟ್
ನಾ ಕೊಡ ನಾ ಕೊಡ.
ಪರವಾಗಿಲ್ಲ, ನೀವೇ ಅದನ್ನ ತಗೊಳ್ಳಿ, ನೀವಿತ್ತ ಬನ್ನಿ.
ಏ ಮಾಡು,
ಹಂಗ ಬ್ಯಾಡ,
ಇಲ್ಲಿ ಇಲ್ಲಿಗಿಂತ ಐಟಮ್ ಅಲ್ಲೇ ಸಂದಾಗದೆ.
ಅವ್ರು ಕೇಳಿದ್ರು ನಾನು ಕೇಳಿದ್ರು ನಾನು ಕೊಡಲ್ಲ.
ಅದೇನ್ ಕೇಳ್ಬಿಡು ಅನ್ಕೋ.
ನಾನು
ಶಿಷ್ಯ ಬಾಯಿ ಹತ್ರಕ್ಕೆ ಏನೇ ಆದ್ರೂ ಬಿಡ್ಬೇಡ, ಕೆಚ್ಚಿ ಬಿಸಾಕ್ಬಿಡು.
ಓ ಆಮೇಲೆ ಕೇಳಂಗಿಲ್ಲ, ಆಮೇಲೆ ಕೇಳಬಾರ್ದು, ಅದ್ ಬೇಕು.
ಆ ನನಗಿದೆಯಾ ಸಾಕು, ಹೋಗು.
ಸರಸಕ್ಕೆ ಬಾರೆ ಸರಳ, ಸರಸಕ್ಕೆ ಬಾರೆ ಸರಳ, ಸರಸಕ್ಕೆ ಬಾರೆ ಸರಳ, ಸರಸಕ್ಕೆ ಬಾರೆ.
ಗುರುವೇ ಗುರುವೇ, ಯೋ ಗುರುವೇ,
ಏನ್ಲ ಅದು
ಏ ಒಂದ್ ಒಂದೇ ಸಮಕ್ಕೆ ಸಿಗ್ತಾ ಇದೆ. ಏನು ಏನು ಹೆಸರಿಲ್ಲ
ಅದಾ ಏನಾಯ್ತು ಗೊತ್ತಾ, ಉಬ್ಬು ತಗ್ಗು ಜಾಸ್ತಿ ಆಗದೆ ಅನ್ಬಿಟ್ಟು ಮೊನ್ನೆ ನಾವೇ ಜೆ ಸಿ ಬಿ ತಂದು ಮಟ್ಟ ಹೊಡ್ಸ್ಬಿಟ್ಟಿದೀವಿ.
ಈ ಮುಂಡೆದು? ಏ ಹಂಗಲ್ಲ, ಈ ಮುದೇವಿಗೆ ಹಿಂದ್ ಯಾವುದು ಮುಂದೆ ಯಾವುದು ಒಂದು ಗೊತ್ತಿಲ್ಲ ಸಾವು.
ನೀವು ಅದ್ರಲ್ಲಿ ಪಂಟ್ರು ತಾನೆ ಹೇಳ್ಕೊಡ್ಬೇಕು ತಾನೆ ಒಸಿ.
ಆತ್ರ ಅನುಭವ ಹತ್ರ ಕೇಳಲ್ದು.
ಗುರುವೇ. ತಪ್ಪಾಯ್ತು, ತಪ್ಕೊಂಡಿದ್ನಲ್ಲ ಗೊತ್ತಾಗಲಿಲ್ಲ
ಹಾ ಈಗ ಹೋಗು, ಚೆಚ್ಚಿ ಬಿಸಾಕ್ಬಿಡು.
ಗುರುವೇ.
ಯಾಕ ಹಿಂಗ್ ತೊಂದ್ರೆ ಕೊಡ್ತಾ ಇದೀಯ? ಅಪರೂಪಕ್ಕೋಸ್ಕರ ಚಾನ್ಸ್ ಸಿಕ್ಕದ ನಾನು ನೋಡ್ಲಾ, ತೊಂಬತ್ತಾರನೇ ಇಸ್ವಿಯಿಂದ ಕಾದಿವ್ನಿ, ಸಿಕ್ಕಿರ್ಲಿಲ್ಲ, ಈಗ ಸಿಗಾಕಂದದೆ.
ಪ್ಲಾಟ್
ನನ್ನ ಮಾತು ಕೇಳು ನೋಡು, ಸುಮ್ಮನೆ ಹೋಗು, ತೊಂದರೆ ಕೊಡ್ಬೇಡ.
ನಿಂದೆಂಗು ಚೆನ್ನಾಗಿ ನಡೀತಾ ಇದೆ ಗುರುವೇ.
ಹ್ಞೂ
ಫಸ್ಟ್ ಪ್ಲಾಟ್ ಸಿಕ್ತು, ಅದನ್ನ ಹತ್ರಿ ಹೊಡ್ಸಿವ್ನಿ ಅಂದ್ರಿ.
ಸರಾಯ್ತು.
ಈಗ ಅದೇನೋ ಮುಳ್ ಮುಳ್ಳಂಗ್ ಸಿಗ್ತಾ ಇದೆ
ಎಲ್ಲಿ?
ಮಕ್ಕದ ಮೇಲೆ.
ಇಲ್ಲಿ. ಅಯ್ಯೋ ಮುಂಡೆತದೆ, ನೀ ಅದೇನು ನೋಡ್ದು, ಅವಳೇನು ತೋರ್ಸಿದ್ಲು, ಈಗ ಹೇಳ್ತೀನಿ ಕೇಳಿರಿ. ಮಾವಿನ ಹಣ್ಣು ಕಾಲಲ್ಲ, ಮಾವಿನ ಹಣ್ಣು ತಿಂತ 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 ಹಂಗೆ ಮನಿಕಬಿಟ್ಟವಳೆ ಅನ್ಸುತ್ತೆ.
ಓ ಸೀದಾ ಹೌದೌದು,
ನರೆ ಎಲ್ಲ ಒಣಗ್ಬಿಟ್ಟು ನರೆ ನರೆ ಹೋಗು. ಏಯ್ ಆ ನಿನಗೆ ಇಲ್ಲಿ ಇಲ್ಲಿಂದ ಮ್ಯಾಕ್ ಕಟ್ಕೊಂಡು ನಿನಗೇನು?
ಬಡತವ ಮಾವನ ತಿಂದು ಆಹಾ
ಏನ
ಟೈಟ್ ಆಗೋದಿಲ್ಲ,
ಅಪ್ಪ ಅಪ್ಪ
ಏನ್ ನೋಡ್ತಾ ಇದ್ದೀರಾ? ಯಾರು ಅನ್ಕೊಂಡ್ರಿ? ಕಾಚನ ಪೋರು.
ಏ ಮೇ ಶಿಷ್ಯ ಶಿಷ್ಯ ಬ್ಯಾಡೋ ಈ ಕಡೆ.
ಉದ್ರೋಯ್ತಾ.
ಏನ್ ನೋಡ್ತಾ ಇದ್ಯಾ? ಏನ್ ನೋಡ್ತಾ ಇದ್ಯಾ?
ಬಿಸಿ ಬಿಸಿ ಕಜ್ಜಾಯ, ರುಚಿ ರುಚಿ ಕಜ್ಜಾಯ ಮಾಡಿಕೊಡಲ ನಾನು. ಹಿಂದೆ ಎಂದು ತಿಂದೆ ಇಲ್ಲ, ಮುಂದೆ ಎಂದು ಸಿಗಲಿಲ್ಲ, ಜನ್ಮ ಜನ್ಮದಲ್ಲಿ ನೆನಪಲ್ಲಿ ಉಳಿಯು. ಬಿಸಿ ಬಿಸಿ ಕಜ್ಜಾಯ, ರುಚಿ ರುಚಿ ಕಜ್ಜಾಯ ಮಾಡಿಕೊಡಲ ನಾನು. ತಗೋ ತಿನ್ನು, ತಗೋ ತಿನ್ನು, ತಗೋ ತಿನ್ನು.
ಓ ಮಾರ, ಓ ಮಾರ, ಓಂ ಶಿವ ಶಿವ.
ಏ ಎಲ್ಲಿಗೋ ಬಿಡೋದನ್ನ ಬುಂಡ್ಗಿಂಡಗೆ ಏನಾದ್ರು ಬಿಟ್ಬಿಟ್ಟ ಅಂತ ಇದೆಯಾ ಕಿರಾತಕನು?
ಓ ಮಾರ,
ಮೆಂಟ್ಲಾಗೋದಾಗ
ಅದಕ್ಕೆ ಹೇಳಿದ್ದು ನಿನ್ಗೆ ಎಲ್ಲಿ ಬಿಟ್ರು ಬುಂಡೆ ಬಿಡ್ಬೇಡ ಅಂತ. ಏ ಪ್ರಿಯಾ, ಸ್ವಾಮಿಗಳ್ದು ಯಾವ ಜಾಗದಿದು? ಯಪ್ಪ, ಇದೇನೋ ಹಿಂಗದೆ, ಅದೇನೋ ಕಾಣಪ್ಪ, ಎಲ್ಲಿತ್ತೋ ಏನೋ ಅದು. ನೀನ್ ಯಾಕಿದ್ ನಿಂಗ್ ಸುತ್ಕೊಂಡ್ ನಿಂತಿದೀಯೇ? ಅವ್ರನ್ನೆಲ್ಲ ಬಿಟ್ಬಿಟ್ಟಲ್ಲ ಈಗ ಹೆಂಗ್ ಹೆಂಗ್ ಕಾಣೋ ಅವ್ರೆಲ್ಲ ಅಂತ.
ತಮಾಷೆ ಹುಟ್ಟವ ನೀ ಮಾಡ್ದಲ್ಲ ಕಾತಿಯ ಸರಿಯಾಗಿ ಹುಡ್ಸ್ಬೇಕಿತ್ತು.
ನಾನೇನ್ ಮಾಡ್ದೆ? ಎಲ್ಲಿ ಹೊಂಟ ಹೋದ್ನಲ್ಲ ಅವ, ಎಲ್ಲ ಬಿದ್ನೋ ಅನ್ಕೊಂಡು.
ಎಲ್ಲೂ ಹೋಗಿರುದಿಲ್ಲ, ಮೂಲೆ ಸಿಗಾಕೊಂಡಿರ್ತಾರೆ.
ಎಲ್ಲಿ ಹೋದ್ರು ಬಿಡ್ಬಾರ್ದು ಇವತ್ತು.
ಹಾ.
ಆ ನಡಿ ಮತ್ತೆ, ಹುಡಿಕೊಂಡು ಮಡಗ್ಬಿಡವ, ನಡಿ ಮತ್ತೆ.